ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವೈರಾಗ್ಯನಿರತಂ ಪ್ರಾಜ್ಞಂ ನಿತ್ಯಮುಕ್ತಿಪಥಪ್ರದಂ ಶಮಾದಿನಿಲಯಂ ವಂದೇ ವೇದವ್ಯಾಸಂ ಜಗದ್ಗುರುಂ. ವೇದವ್ಯಾಸಸ್ತುತಿಂ ಭಕ್ತ್ಯಾ ಸಮರ್ಪಯಾಮಿ ಮದ್ಗುರೋ ನಾಗರಾಜನತಾರಾಧ್ಯ ಪಾಹಿ ನಿತ್ಯಂ ದಯಾನಿಧೇ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಎಪ್ಪತ್ತೆರಡನೆಯ ಭಾಗ. ಶ್ರೀಕೃಷ್ಣನು ಉಗ್ರಸೇನ ರಾಜನಿಗೆ, ನಾನು ಯಾವಾಗಲೂ ದೇವೇಂದ್ರನಿಂದ ರಚಿತವಾದ ನಾರದ ಸ್ತೋತ್ರದಿಂದ ನಾರದನನ್ನು ಹೊಗಳುತ್ತಿರುವೆನು. ಅದರಲ್ಲಿ ನಾರದನ ಸದ್ಗುಣ, ದೈವಭಕ್ತಿ, ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವ ಲೋಕ ಕಲ್ಯಾಣ ಕಾರ್ಯಗಳನ್ನು ಹೇಳಲಾಗಿದೆ. ಯಾರಾದರೂ ಸರಿ ನಿತ್ಯದಲ್ಲಿಯೂ ಈ ಸ್ತೋತ್ರವನ್ನು ಪಠಿಸಿದರೆ ನಾರದನು ಬಹಳ ಸುಪ್ರಸನ್ನನಾಗಿ ಅವನ ಕೃಪೆ ಆಶೀರ್ವಾದಗಳನ್ನು ಸದಾ ನಮ್ಮನ್ನು ರಕ್ಷಿಸುತ್ತವೆ. ಆದುದರಿಂದ ನೀನೂ ಸಹ ಪ್ರತಿದಿನ ಈ ಪುಣ್ಯ ಸ್ತೋತ್ರವನ್ನು ಜಪಿಸುತ್ತಿರು. ಇದರಿಂದ ನೀನು ನಾರದನ ವಿಶೇಷವಾದ ಪ್ರೀತಿಗೆ ಖಂಡಿತವಾಗಿಯೂ ಪಾತ್ರನಾಗುವೆ ಹೀಗೆಂದು ಹೇಳಿದನು. ಉಗ್ರಸೇನ ಮಹಾರಾಜನು ಅಂದಿನಿಂದಲೇ ಹಾಗೆಯೇ ಮಾಡತೊಡಗಿದನು. ಶ್ರೀಕೃಷ್ಣನು ನಾರದನನ್ನು ಅರ್ಘ್ಯಪಾದ್ಯಾದಿಗಳಿಂದ ಪೂಜಿಸಿ ಆ ಕ್ಷೇತ್ರದ ಬ್ರಾಹ್ಮಣೋತ್ತಮರಿಗೆಲ್ಲ ಹೇರಳವಾದ ದಾನಗಳನ್ನಿತ್ತು ವಿದ್ಯುಕ್ತವಾಗಿ ತೀರ್ಥಯಾತ್ರೆಯನ್ನು ಸಾಂಗಗೊಳಿಸಿ ಬಲರಾಮ ವಸುದೇವ ಬಂಧುಗಳೊಡನೆ ದ್ವಾರಕೆಗೆ ತೆರಳಿದನು. ಬಾಭ್ರುವ್ಯನು ಅರ್ಜುನನಿಗೆ, ಪ್ರತಿ ವರ್ಷದ ಕಾರ್ತೀಕ ಶುದ್ಧ ದ್ವಾದಶಿಯಂದು ಪ್ರಾತಃ ಕಾಲದಲ್ಲಿ ವಿಷ್ಣುವಿನ ಧ್ಯಾನರೂಪವಾದ ಸಮಾಧಿ ಸ್ಥಿತಿಯಿಂದ ಬಹಿರ್ಮುಖನಾಗುವನು. ಅಂದು ನಾರದನಿಂದಲೇ ನಿರ್ಮಿತವಾದ ಸರೋವರದಲ್ಲಿ ಸ್ನಾನ ಮಾಡಿ ಪಿತೃಶ್ರಾದ್ದ ತರ್ಪಣ ವಿಧಿಯನ್ನು ನೆರವೇರಿಸಿ ಆ ಸರೋವರದ ತೀರದಲ್ಲಿ ಮಾಡಿದ ತಪಸ್ಸು, ಜಪ, ದಾನಗಳು ಅಕ್ಷಯ ಫಲಗಳನ್ನು ಕೊಡುತ್ತವೆ. ಇದಂ ವಿಷ್ಣುರ್ ವಿಚಕ್ರಮೆ ಎಂಬ ಮಂತ್ರದಿಂದ ಮಹಾವಿಷ್ಣುವನ್ನು ಪ್ರಬೋಧಗೊಳಿಸಿ ನಾರದ ಮುನಿಯನ್ನು ಯೋಗನಿದ್ರಾ ಯಥಾ ತ್ಯಕ್ತ್ವಾ ಹರಿಣಾ ಮುನಿಸತ್ತಮ ತಥಾ ಲೋಕೋಪಕಾರಾಯ ಭವಾನಪಿ ಪರಿತ್ಯಜ. ಮಹರ್ಷಿಯೇ, ಶ್ರೀ ಮಹಾವಿಷ್ಣುವು ಹೇಗೆ ತನ್ನ ಯೋಗನಿದ್ರೆಯನ್ನು ಬಿಟ್ಟು ಎದ್ದಿರುವನೋ ಹಾಗೆಯೇ ನೀನು ಕೂಡ ಲೋಕಾನುಗ್ರಹದ ದೃಷ್ಟಿಯಿಂದ ಸಮಾಧಿ ಸ್ಥಿತಿಯಿಂದ ಬಹಿರ್ಮುಖನಾಗು. ಹೀಗೆಂಬ ಮಂತ್ರದಿಂದ ನಾರದನನ್ನು ಎಚ್ಚರಗೊಳಿಸಿ ಕೃಷ್ಣನು ಹೇಳಿದ ಸ್ತೋತ್ರದಿಂದಲೂ ಛತ್ರ ವಸ್ತ್ರ ಮುಂತ್ರ ಮುಂತಾದ ಶುಭದ್ರವ್ಯಗಳಿಂದ ಸಾಂಗವಾಗಿ ಪೂಜಿಸಿ ಶಕ್ತ್ಯನುಸಾರ ದಾನಗಳನ್ನು ಮಾಡಿ ನಮಸ್ಕರಿಸಬೇಕು. ಹೀಗೆ ಮಾಡುವುದರಿಂದ ನಾರದನ ಕರುಣೆಯಿಂದ ಪಾಪಲೇಪವಿಲ್ಲದವನಾಗಿ ಕಲಿದೋಷಗಳು ಉಂಟಾಗದೆ ಇಹದಲ್ಲಿ ದುಃಖವೆಂಬುದೂ ಸಂಭವಿಸುವುದಿಲ್ಲ. ಹೀಗೆಂದು ಬಾಭ್ರವ್ಯನು ಅರ್ಜುನನಿಗೆ ಹೇಳಿದನು. ಬಾಭ್ರವ್ಯನ ಹೇ ಮಾತಿನಂತೆಯೇ ಅರ್ಜುನನು ನಾರದರನ್ನು ಪೂಜಿಸಿ ಭಕ್ತಿಭಾವದಿಂದ ನಮಸ್ಕರಿಸಿ ಸ್ತೋತ್ರ ಮಾಡಿ, ಮಹರ್ಷಿಯೇ, ನಿನ್ನ ಮುಖದಿಂದ ಗುಪ್ತಕ್ಷೇತ್ರದ ಮಹಿಮೆಯನ್ನು ಕೇಳಿ ಪುನೀತನಾದೆನು. ಗೌತಮೇಶ್ವರ ಲಿಂಗದ ಮಹಿಮೆಯನ್ನು ನಿನ್ನಿಂದಲೇ ಕೇಳಬೇಕು. ಕೃಪೆದೋರಿ ಗೌತಮೇಶ್ವರ ಮಹಾತ್ಮೆಯನ್ನು ಹೇಳು, ಹೀಗೆಂದು ಪ್ರಾರ್ಥಿಸಿದನು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.